ನಮಸ್ಕಾರ. ಇವತ್ತು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿ ಗೋಡೆ ಹತ್ತಿರ ಇರ್ತಕ್ಕಂಥ ಒಂದು ಗ್ರಾಮ, ಗೋಡೆ ಎಂಬ ಗ್ರಾಮದಲ್ಲಿ ಬಾಂಬನ್ನ ಇಟ್ಟಿದ್ದಾರೆ. ಅದು ಯಾರು ಇಟ್ಟಿದ್ದಾರೆ, ಯಾಕೆ ಇಟ್ಟಿದ್ದಾರೆ, ಅದರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಬಟ್ ಆ ಬಾಂಬನ್ನ ಈ ಒಂದು ಆಕಳು ಇದೆಯಲ್ಲ, ಈ ಆಕಳು ಬಾಯಲ್ಲಿ ಇಟ್ಟಿದ್ದಾರೆ. ಇಷ್ಟು ದಿನಗಳ ಕಾಲ ಮನುಷ್ಯರ ಮೇಲೆ, ದೇಶಗಳ ಮೇಲೆ, ರಾಜ್ಯಗಳ ಮೇಲೆ ಬಾಂಬ್ ಒಗಿತಾ ಇದ್ರು. ಈ ಒಂದು ಹಸು ಅಂದ್ರೆ ನಾವು ಇನ್ನು ಯಾವ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೀವಿ? ಈ ಹಸು ಬಾಯಲ್ಲಿ ಬಾಂಬ್ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರು ಎಂತಹ ಮನಸ್ಥಿತಿ ಇರ್ಬೋದು, ಅಥವಾ ಆ ಮನಸ್ಥಿತಿ ಬಂದಿರ್ಲಿಕ್ಕೆ ಈ ವ್ಯವಸ್ಥೆ ಯಾವ ರೀತಿ ಪರಿಸ್ಥಿತಿ ಹಾಕಿರ್ಬೋದು. ಯಾಕೆಂತ ಹೇಳಿದ್ರೆ ನಾವು ಸತ್ಯವನ್ನೇ ಹೇಳ್ಬೇಕು. ಇವತ್ತೇನಾಗಿದೆ, ಏನಾದ್ರೂ ಹೇಳಿದ್ರೆ ಕಾಂಟ್ರವರ್ಸಿ, ಏನಾರ ಹೇಳಿದ್ರೆ ಟಿ ಆರ್ ಪಿ, ಏನಾರ ಹೇಳಿದ್ರೆ ಇವತ್ತು ಯಾರ್ಯಾರು ಏನೇನ್ ಮಾಡ್ಬೇಕು ಅದನ್ನ ಮಾಡ್ಬಿಟ್ಟಿದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ. ಯಾರು ಏನ್ ಮಾಡ್ಬೇಕು ಅದನ್ನ ಮಾಡಿದ್ರೆ ಯಾವ್ದು ಆಗ್ತಿರ್ಲಿಲ್ಲ. ಈಗ ಬಾಂಬಿಂದು ಉದ್ದೇಶವನ್ನು ಕಂಡುಹಿಡಿಯಲಿಕ್ಕೆ ಆ ಜಗಳೂರು ಹಾಗೂ ಬಿಳಿಚೋಡ್ ಪೊಲೀಸ್ ಸ್ಟೇಷನ್ ಇಂದ ಸ್ಥಳಕ್ಕೆ ಹೋಗಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಒಂದು ಸ್ವಲ್ಪ ಫೋಟೋಸ್ಗಳು ಸಹ ನಿಮ್ಮಲ್ಲಿ ತೋರಿಸ್ತಾ ಇದ್ದೀವಿ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ಬಾಂಬ್ ತಂದಿದ್ಯಾರು, ಅದು ಇಟ್ಟಿದ್ಯಾಕೆ, ಅದ್ರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಆ, ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ತಿಳಿಸ್ತಾ ಹೋಗ್ತೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.